ಎಲ್ರಿಗೂ Healthy Today Kannada ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ, ನಿಮ್ಮ ನ್ಯೂಟ್ರಿಷನಿಸ್ಟ್ ಹಾಗೆ ಡಯಟಿಷನಿಸ್ಟ್. ನೀವೇನಾದರೂ ಡಯಟ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿ ಓಟ್ಸು ಎಲ್ಲ ತಂದಿಟ್ಕೊಂಡು ಅದರ ಟೇಸ್ಟ್ ಇಷ್ಟ ಆಗದೇನೆ ಹಾಗೆ ಮನೇಲೇ ಇದ್ದರೆ ಈ ಲಡ್ಡು ಅಥವಾ ಉಂಡೆ ಅಥವಾ ಎನರ್ಜಿ ಬಾಲನ್ನು ನೀವು ಖಂಡಿತ ಟ್ರೈ ಮಾಡಬೇಕು. ಓಟ್ಸನ್ನು ತಿನ್ಲಿಕ್ಕೆ ಇಷ್ಟ ಇಲ್ಲದವರು ಈ ರೀತಿನೂ ಲಡ್ಡು ಮಾಡಿಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮಕ್ಕಳಿಗೂ ಹೆಲ್ದಿ ಸ್ನ್ಯಾಕ್, ಹಾಗೆಯೇ ದೊಡ್ಡವ್ರಿಗೂ ಸಹ ಹೆಲ್ದಿ ಸ್ನ್ಯಾಕ್. ಈ ಚಳಿಗಾಲಕ್ಕೆ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನಿಮ್ಗೆ ಏನೇ ಇಶ್ಯೂ ಇದ್ದರು, ಅಂದರೆ ಸುಸ್ತಾಗುವಂಥದ್ದು, ಎನರ್ಜಿ ಇಲ್ಲ ಅಂತ ಅನಿಸುವಂಥದ್ದು, ಹಾಗೆಯೇ ಹೇರ್ ಫಾಲ್ ಆಗ್ತಾ ಇದೆ, ಸ್ಕಿನ್ ಚೆನ್ನಾಗಿಲ್ಲ, ಸ್ಕಿನ್ನು ಟೋನ್ ಚೆನ್ನಾಗಿಲ್ಲ, ಹಾಗೆ ನಿಮಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದರೆ ಹೆಲ್ದಿ ಸ್ನ್ಯಾಕ್ ಆಪ್ಷನ್ ಬೇಕು ಅಂತಂದರೆ ಈ ರೆಸಿಪಿನ ನೀವು ಮನೆಯಲ್ಲಿ ಖಂಡಿತ ಟ್ರೈ ಮಾಡಬೇಕು. ನಾನಿಲ್ಲಿ ತೊಗೊಳ್ತಾ ಇರೋದು 1 ಕಪ್ ಆಗುವಷ್ಟು rolled oats. Health wise rolled oats ತುಂಬಾ ಒಳ್ಳೆಯದು. ಈ ಓಟ್ಸನ್ನು ನಾನು ತಗೊಂಡು ಪೌಡರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ ಆಗುವಷ್ಟು ಬಾದಾಮಿಯನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಹುರ್ಕೊಂಡಿಲ್ಲ, ಹಸಿಯಾಗಿ ಪುಡಿ ಮಾಡಿಕೊಂಡೆ. ಹಾಗೆ ಗೋಡಂಬಿಯನ್ನು ಸಹ ಪುಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ, ಒಣ ಕೊಬ್ಬರಿಯನ್ನು ತಗೊಂಡು ಅದನ್ನು ಪುಡಿ ಮಾಡಿದ್ದೀನಿ. ಇಲ್ಲಿ ನಾನು ಖರ್ಜೂರ, ಮಾಮೂಲಿ ಗಟ್ಟಿ ಖರ್ಜೂರವನ್ನೇ ತಗೊಂಡಿದ್ದೀನಿ. ಬೀಜವನ್ನೆಲ್ಲ ತೆಗೆದುಕೊಂಡು ಈ ರೀತಿ ನೀರು ಹಾಕ್ತೇನೆ. ಪಲ್ಸ್ ಮೋಡಲ್ಲಿ ಒಂದು ಸಲ ತಿರುಗಿಸಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಬಾಣಲೆಯಲ್ಲಿ 1/4 ಕಪ್ ಆಗುವಷ್ಟು ಫ್ಲ್ಯಾಕ್ಸ್ ಸೀಡ್ಸು, ಹಾಗೆಯೇ ಬಿಳಿ ಎಳ್ಳು ಮತ್ತು ಒಂದು 2-3 ಸ್ಪೂನು ಈ ಗಸಗಸೆ ಬೀಜವನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಂತರ ಈ ಪುಡಿ ಮಾಡ್ಕೊಂಡಿರುವಂತಹ ಎಲ್ಲ ಮಿಶ್ರಣವನ್ನು ಹಾಕ್ಕೊಂಡು ನೀಟಾಗಿ ಲೋ ಫ್ಲೇಮಲ್ಲಿ ಹುರಿತೀನಿ. ಇದು ಹುರಿದ ಮೇಲೆ ನಾನು ಸ್ವಲ್ಪ ಒಂದು 2-3 ನಿಮಿಷ ಹುರಿದಾದ ಮೇಲೆ ಈ ಡೇಟ್ಸ್ನ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಸಹ ಸೇರಿಸ್ಕೊತೀನಿ. ಒಂದು ಸ್ವಲ್ಪನೇ ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗಲಿಕ್ಕೆ ಉಪ್ಪನ್ನು ಸಹ ಸೇರಿಸ್ಕೊಂಡೆ. ಇದೆಲ್ಲ ಸೇರಿಸಿ ಆದ ಮೇಲೆ ನಾನು ಹಾಕ್ಕೊಳ್ತಾ ಇರೋದು ಪೀನಟ್ ಬಟರು. ಇದೊಂದು 1/4 ಕಪ್ಪು ತೊಗೊಂಡಿದ್ದೀನಿ. ನೀವು ಪೀನಟ್ ಬಟರ್ ಇಷ್ಟ ಇಲ್ಲ ಅಂತ ಅಂದರೆ ಒಂದು 2-3 ಚಮಚ ತುಪ್ಪವನ್ನು ಹಾಕಿಕೊಂಡು ಸಹ ಈ ಉಂಡೆಗಳನ್ನು ಕಟ್ಕೋಬೋದು. ನಾನು ಸ್ವಲ್ಪ ವೇಗನ್ ಅಂತಂದರೆ ಹಾಲಿನ ಪ್ರಾಡಕ್ಟನ್ನು ಬಳಸದೇನೆ ಮಾಡುವ ಪ್ರಯತ್ನ ಮಾಡಿದೆ. ನೀವು ಬೇಕಾದರೆ ತುಪ್ಪವನ್ನು ಬಳಸ್ಕೊಂಡು ಸಹ ಉಂಡೆಯನ್ನು ಕಟ್ಕೋಬೋದು. ತುಂಬ ಆರೋಗ್ಯಕರವಾದ ಲಡ್ಡು ಇದು. ಬೆಲ್ಲ, ಸಕ್ಕರೆ ಏನನ್ನು ಬಳಸಿಲ್ಲ, ಯಾವುದೇ ರಿಫೈನ್ಡ್ ಫ್ಲೋರ್ ಅಥವಾ ಹಿಟ್ಟನ್ನು ಬಳಸಿಲ್ಲ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ದಿನಕ್ಕೊಂದು ತಿನ್ನಿ, ಮಕ್ಕಳಿಗೂ ಕೊಡಿ, ಹೆಲ್ದಿ ಸ್ನ್ಯಾಕ್ ಆಗಿ ಕೊಡ್ಬೋದು. ನಿಮ್ಮ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಜೊತೆಗೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಸಹ ಸಿಗುತ್ತೆ. ಡಯಾಬಿಟಿಸ್ ಇರೋರು ಪ್ರಯತ್ನ ಪಡ್ಬೋದು, ಹಾರ್ಟ್ ಇಶ್ಯೂ ಇರೋರಿಗಂತೂ ತುಂಬಾ ಒಳ್ಳೆಯದು. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಬೇಕಾದವ್ರಿಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇನ್ನೊಂದು ಹೊಸ ಹೆಲ್ದಿ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.